ನಮಸ್ತೆ friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಈ ಕ್ರಾಫ್ಟ್ ನಾನೇ ಮಾಡಿರೋದು ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇವತ್ತು ನಾನು ನಿಮಗೆ ದೋಸೆ ಮತ್ತು ಅದಕ್ಕೆ ಸಾಂಬಾರು ಹೇಗೆ ಮಾಡೋದು ಅಂತ ಒಂದು ಸಲ ನೋಡ್ಕೊಂಡು ಬರೋಣ. ಫಸ್ಟ್ ನಾವೊಂದು ಪಾತ್ರೆಗೆ ನಾನು ಒಂದು ಐದು ಕಪ್ನಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೋಬೋದು. ಈಗ ಅದಕ್ಕೆ ಅರ್ಧ ಕಪ್ನಷ್ಟು ಉದ್ದಿನಬೇಳೆ ಸಹ ಸೇರಿಸ್ಕೊತಾ ಇದ್ದೀನಿ. ಅದರ ಜೊತೆಗೆ ಅರ್ಧ ಕಪ್ನಷ್ಟು ಕಡಲೆಬೇಳೆ ಸಹ ಸೇರಿಸ್ಕೊಂಡ್ಬಿಡೋಣ. ಕಡಲೆಬೇಳೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಕಲರಾಗೂ ಇರುತ್ತೆ ದೋಸೆ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ಕಾಲು ಕಪ್ನಷ್ಟು ಮೆಂತ್ಯಕಾಳು ಸಹ ಹಾಕ್ಕೊಂಡ್ಬಿಡೋಣ. ಮೆಂತ್ಯಕಾಳು ಅಷ್ಟೇ ಕಲರಾಗಿರುತ್ತೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇವಾಗ ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆ ಸಹ ಸೇರಿಸ್ಕೊಳ್ಳೋಣ. ನನ್ನ ಹತ್ರ ಅವಲಕ್ಕಿ ಸ್ವಲ್ಪ ಇತ್ತು, ಅದಕ್ಕೆ ನಾನು ಅವಲಕ್ಕಿನೂ ಹಾಕ್ಕೊಂಡಿದ್ದೀನಿ, ನೀವು ಹಾಕ್ಕೊಳ್ಳಿ. ಇವಾಗ ನಾವು ಹಸಿರು ಕಾಳನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಇಡೋಣ. ನೆಂದ ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಓವರ್ ನೈಟ್ ಇಟ್ಬಿಡೋಣ. ಈಗ ಹಿಟ್ಟು ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ನೀರು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ನೀರು ಬೇಕಾಗಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಗಟ್ಟಿಯಾಗಿಯೇ ಬಿಡ್ಬೋದು, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಈಗ ನಾವು ನಾನು ಸ್ಟವನ್ನು ಹಚ್ಕೊತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಅದನ್ನ ಮೇಲೆ ಹೆಂಚನ್ನು ಇಟ್ಕೊಂಡು ಎಣ್ಣೆ ನಾನು ಒಂದು ಸಲ ಮಾತ್ರ ಹಾಕ್ತೀನಿ, ಪದೇ ಪದೇ ಎಣ್ಣೆ ಹಾಕೋಕ್ಕೆ ಹೋಗೋದಿಲ್ಲ. ಈಗ ನಾನು ದೋಸೆನ ಹಾಕ್ಕೊತಾ ಇದ್ದೀನಿ. ದೋಸೆನ ಹಾಕ್ಕೊಂಡು ಅದ್ರ ಮೇಲೆ ಎಣ್ಣೆ ನಾವು ಹಾಕ್ಕೊಳ್ಳೋಣ. ನಾನು ಒಂದೇ ಸಲನೇ ಅಷ್ಟೇ ಹೆಂಚಿಗೆ ದೋ ಎಣ್ಣೆ ಹಾಕೋದು, ಯಾಕೆ ಅಂದರೆ ಪದೇ ಪದೇ ಹಾಕೋದ್ರಿಂದ ನಮ್ಮದು ಏನಾಗುತ್ತೆ ಅಂದರೆ ಹೆಂಚು ಹಾಳಾಗೋಗುತ್ತೆ. ಅದಕ್ಕೆ ನಾನು ಒಂದು ಸಲ ಮಾತ್ರ ಎಣ್ಣೆನ ಫಸ್ಟ್ ಟೈಮ್ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಇನ್ನೊಂದು ಸಲ ಹಾಕೋಕ್ಕೆ ಹೋಗೋದಿಲ್ಲ. ಇವಾಗ ತಟ್ಟೆನ ಮುಚ್ಚಿಟ್ಟಿದ್ದೀನಿ. ಒಂದು ಕಡೆ ಟೀಗೆ ಸಹ ಇಕ್ಕಿದ್ದೀನಿ. ಟೀ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ದೋಸೆ ಕೂಡ ಬೆಂದಿದೆ ಅಂದ್ಬಿಟ್ಟು ಒಂದು ಸಲ ನೋಡೋಣ ಹೇಗೆ ಬೆಂದಿದೆ ಅಂತಂದ್ಬಿಟ್ಟು. ಇವಾಗ ಎಲ್ಲ ಚೆನ್ನಾಗಿ ನೋಡಿ ಈಗ ತಿರುಗ್ಸಾಕೋಣ, ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ಇದೇ ಥರ ಬ್ರೌನಾಗಿ ನಾನು ಇನ್ನೂ ಸ್ವಲ್ಪ ಬೇಯಬೇಕಾಗಿತ್ತು, ಟೈಮ್ ಆಗುತ್ತೆ ಮಗುಗೆ ಅಂತಂದ್ಬಿಟ್ಟು ನಾನು ಬೇಗ ಎದ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಇಷ್ಟು ಮಾತ್ರ ಆಗಿದೆ. ಆದರೆ ಸೂಪರಾಗಿ ಬರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಎರಡನೇ ಸಲನೂ ಸಹ ನಾನು ನೀರನ್ನು ಮಾತ್ರ ಹಾಕ್ಕೊಂಡಿದ್ದೀನಿ, ಎಣ್ಣೆನ ಹಾಕೋದಕ್ಕೆ ಹೋಗಲಿಲ್ಲ. ನಾವು ದೋಸೆ ಮೇಲೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ದೋಸೆ ಎಷ್ಟು ಚೆನ್ನಾಗಿ ಅಗಲವಾಗಿ ಬಂದಿದೆ ಅಂತಂದ್ಬಿಟ್ಟು ನೋಡಿ. ನಾನು ಎಣ್ಣೆ ದೋಸೆಗೆ ಮಾತ್ರ ಹಾಕ್ಕೊತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಪ್ಲೇಟ್ ಮುಚ್ಚಿಬಿಟ್ಟು ಬೆಂದಿದೆಯೇನೋ ಒಂದು ಸಲ ಚೆಕ್ ಮಾಡೋಣ. ಬೆಂದಿದೆ ಅಂದ್ಕೊತಾ ಇದ್ದೀನಿ. ಇವಾಗ ಎತ್ತೋಣ ಇದನ್ನು, ನೀಟಾಗಿ ಒಂದು ಸಲ ತಿರುಗಿಸಿ ಹಾಕೋಣ. ತಿರುಗಿಸಿ ಹಾಕ್ಬಿಡೋಣ ಹೇಗೆ ಬಂದಿದೆ ಅಂತಂದ್ಬಿಟ್ಟು ನೋಡಿ, ಬ್ರೌನಾಗಿ ಬಂದಿದೆ ಅಷ್ಟೇ ಫ್ರೆಂಡ್ಸ್, ದೋಸೆ ರೆಡಿ.
ದೋಸೆ ಆಗಿದೆ. ಈಗ ನಾನು ಟೀ ಕುಡಿಯೋ ಕುಡ್ಕೊಂಡು ಹಾಗೆ ಸಾಂಬಾರಿಗೆ ರೆಡಿ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಮೊದಲಿಗೆ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಟೊಮೆಟೊ ಹಚ್ಕೊಂಡಿರೋ ಟೊಮೆಟೊನ ಸಹ ಸೇರಿಸ್ಕೊತಾ ಇದ್ದೀನಿ. ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಸಹ ಸೇರಿಸ್ಕೊತಾ ಇದ್ದೀನಿ. ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಸಹ ಅರ್ಧ ಕಪ್ನಷ್ಟು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ಅರಿಶಿನ ಸ್ವಲ್ಪನೂ ಸೇರಿಸ್ಕೊಂಬಿಡೋಣ. ಒಣಮೆಣ್ಸಿನ್ಕಾಯಿ ಒಂದು ಆರರಿಂದ ಏಳು ಸೇರಿಸ್ಕೊಂಬಿಡೋಣ. ಈಗ ನಮ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡು ವಿಜಿಲ್ಗೆ ಇಕ್ಕೊಂಬಿಡೋಣ. ವಿಜಿಲ್ ಬರುತ್ತೆ, ಒಂದು ಎರಡು ವಿಜಿಲ್ಗೆ ಕೂಗಿಸ್ಕೊಂಬಿಡೋಣ. ಎರಡು ವಿಜಿಲ್ ಆದಮೇಲೆ ನೋಡಿ ಫ್ರೆಂಡ್ಸ್, ನನ್ನ ಮಗನಿಗೆ ಅದು ಬೇರೆ ಅಡುಗೆ ಮಾಡಿಕೊಂಡು ಈ ಕಡೆ ಅವನ್ನ ರೆಡಿ ಮಾಡಿಕೊಂಡು, ಅವನು ತುಂಬ ತೀಟ್ಲೆ ಆದ್ರೂ ಅವನ್ನ ರೆಡಿ ಮಾಡಿಕೊಂಡು ಬೇಗ ಬೇಗ ಸ್ಕೂಲ್ಗೆ ಹೋಗಿ ಕಳಿಸ್ಬಿಡೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದೀನಿ. ಅವನು ನೋಡಿದ್ರೆ ತುಂಬ ತೀಟ್ಲೆ, ಏನು ನೋಡಿ ಸಾಕ್ಸ್ ಹಾಕ್ಕೊಳ್ಳೋದಕ್ಕೂ ಎಷ್ಟು ಒದ್ದಾಡ್ತಾ ಇದ್ದಾನೆ ಅಂತಂದ್ಬಿಟ್ಟು ಅವನ್ನ ರೆಡಿ ಮಾಡಿದ್ದಾಯಿತು. ಈಗ ಅವನ್ನ ಸ್ಕೂಲ್ ಕಳಿಸ್ಬೇಕು. ಇನ್ನೂ ಸಾಂಬಾರು ಕೂಡ ರೆಡಿ ಮಾಡಿದ್ದಿಲ್ಲ. ಮಸಾಲೆನ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬಿಡೋಣ. ರುಬ್ಕೊಂಡಿದ್ದಾದಮೇಲೆ ಕುಕ್ಕರ್ಗೆ ಹಾಕಿ ಅದನ್ನು ಚೆನ್ನಾಗಿ ಅದೇ ನೀರನ್ನು ಹಾಕಿ ಬೆರೆಸ್ಕೊಂಡು ಚೆನ್ನಾಗಿ ಕಾಯಿಸೋಣ. ಚೆನ್ನಾಗಿ ಕಾದ್ಮೇಲೆ ಚೆನ್ನಾಗಿ ನೋಡಿ ಎಷ್ಟು ಚ ಕಾಯ್ತಾ ಇದೆ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿದ್ರಲ್ಲ. ಇವಾಗ ಅದು ಕಾಯ್ತಾ ಇದೆ. ಈಗ ಒಂದು ಇದಕ್ಕೆ ನಾವು ಎಣ್ಣೆ ಸಹ ಹಾಕ್ಕೊಳ್ಳೋಣ. ಎಣ್ಣೆ ಕಾದಿದೆ. ಇವಾಗ ಸಾಸಿವೆ ಸಹ ಹಾಕ್ಕೊಳ್ಳೋಣ. ಸಾಸಿವೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಸಹ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕರಿಬೇವು ಸೊಪ್ಪು ಸಹ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಸಹ ಸೇರಿಸ್ಕೊತಾ ಇದ್ದೀನಿ. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಆಗಿದೆ. ಈಗ ಸಾಂಬಾರಿಗೆ ಹಾಕಿ ಒಂದು ಐದು ನಿಮಿಷ ಅದನ್ನು ಬೇಯಿಸೋಕ್ಕೆ ಬಿಡೋಣ. ಅಷ್ಟೇ ಫ್ರೆಂಡ್ಸ್, ಸಿಂಪಲ್ಲಾಗಿ ಈಸಿಯಾಗಿ ಯಾವ ಥರ ದೋಸೆ ಮತ್ತು ಸಾಂಬಾರನ್ನ ಮಾಡೋದು ಅಂತ ನೋಡ್ಕೊಂಡ್ರಲ್ವಾ. ಒಂದು ಸಲ ನೀವು ಟ್ರೈ ಮಾಡಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.